ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ DIGITAL SCREEN ಹೆಚ್ಚಿನ ಬಳಕೆಯಿಂದ ಆಗುವ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳ ಕುರಿತು ಆದರ್ಶ್ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯ ನೇತ್ರತಜ್ಞರಾದ ಡಾ ದೀಪಾ ಅವರಿಂದ ಮಾಹಿತಿ.
ಆಕಾಶವಾಣಿಯ ಎಲ್ಲಾ ಕೇಳುಗರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ದೀಪಾ, ನೇತ್ರತಜ್ಞೆ, ಆದರ್ಶ್ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ, ಶಿವಮೊಗ್ಗ. ಈ ದಿನ ನಾನು ನಮ್ಮ ಆಸ್ಪತ್ರೆಯಲ್ಲಿ ನಡೆದ ಒಂದು ಘಟನೆಯೊಂದಿಗೆ ಪ್ರಾರಂಭಿಸುತ್ತೇನೆ. ಸುಮಾರು 10ನೇ ತರಗತಿಯಲ್ಲಿ ಓದುತ್ತಿದ್ದ ಒಂದು ಹುಡುಗನನ್ನು ಅವ್ರ ತಂದೆ ಕರ್ಕೊಂಬರ್ತಾರೆ. 9ನೇ ಕ್ಲಾಸ್ವರೆಗೂ ತುಂಬ ಚೆನ್ನಾಗಿ ಓದ್ತಾ ಇದ್ದ ಮೇಡಮ್, ರ್ಯಾಂಕ್ ಸ್ಟೂಡೆಂಟ್ ಮೇಡಮ್. ಆದರೆ ಇತ್ತೀಚೆಗೆ ಅವ್ನು ಯಾಕೋ ಮಂಕಾಗಿರ್ತಾನೆ, ಮತ್ತು ಅವನಿಗೆ ಓದೋದಕ್ಕೂ ಕಷ್ಟಪಡ್ತಾ ಇದ್ದಾನೆ, ಸಾಮಾನ್ಯ ಅಕ್ಷರಗಳನ್ನು ಐಡೆಂಟಿಫೈ ಮಾಡೋಕೆ ಕಷ್ಟಪಡ್ತಾ ಇದ್ದಾನೆ ಮೇಡಮ್. ಅವ್ನ ಕಣ್ಣು ಸರಿ ಇದೆಯಾ ಏನು ಚೆಕ್ ಮಾಡಿ ಅಂತ ಬಂದರು. ಸೊ ನಾವು ಯೂಶ್ವಲ್ ಆಗಿ ಹಿಸ್ಟ್ರಿ ತೊಗೊಂಡ್ವಿ. ಹುಡುಗ ಅಷ್ಟೊಂದು ಕೋಆಪ್ರೇಟಿವ್ ಇರಲಿಲ್ಲ. ಆದರೂ ಬೇರೆ ಟೆಸ್ಟ್ಗಳ ಮೂಲಕ ಅವನ ದೃಷ್ಟಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿದ್ವಿ. ಅವನ ದೃಷ್ಟಿ ಸಂಪೂರ್ಣವಾಗಿ ಸರಿಯೇ ಇತ್ತು, ಅವನದು ಎಲ್ಲ ಕಣ್ಣಿನ ಆರೋಗ್ಯನೂ ಕರೆಕ್ಟಾಗಿಯೇ ಇತ್ತು. ಆದ್ರೂ ಈ ಹುಡುಗ ಕರೆಕ್ಟಾಗಿ ಓದ್ತಾ ಇರಲಿಲ್ಲ. ಇದು ಅವರ ತಂದೆಯ ಆತಂಕಕ್ಕೆ ಕಾರಣ ಆಗಿತ್ತು. ಎಲ್ಲ ಪರಿಶೀಲಿಸಿದಾಗ ನಾವು ಕಂಡಿದ್ದೇನು ಅಂದರೆ, ಆ ಹುಡುಗ ಒಂದು ಖಿನ್ನತೆಗೆ ಒಳಗಾಗಿದ್ದ. ಇಲ್ಲಿವರೆಗೂ ತಮ್ಮ ಪೇರೆಂಟ್ಸ್ ಅವನನ್ನು ಫಾಲೋ ಮಾಡ್ತಿದ್ದಿಲ್ಲ. ಬಟ್ ಆ ಹುಡುಗ ಮೊಬೈಲ್ ಒಂದು ವ್ಯಸನಕ್ಕೆ ಒಳಗಾಗಿದ್ದ, ಅಡಿಕ್ಷನ್ ಆಗಿತ್ತು ಅವನಿಗೆ. ಯಾವಾಗಲೂ ಅವನು ಗೇಮಿಂಗು ಮತ್ತು ಶಾರ್ಟ್ಸು ಇದರಲ್ಲೇ ತೊಡಗಿದ್ದ. ಸಡನ್ ಆಗಿ 10th ಅಪ್ಪ ನೀನು ಮೊಬೈಲ್ ತೆಗ್ದಿಡ್ತೀನಿ ನಾನು ಅಂತ ತೆಗ್ದಿಟ್ಟಿದ ತಕ್ಷಣ ಅವನಿಗೆ ಖಿನ್ನತೆಗೊಳಗಾದ. ಹಾಗಾಗಿ ಅವನು ಓದೋದ್ರ ಮೇಲೆ ಅಷ್ಟು ಆಸಕ್ತಿ ತೋರಿಸ್ತಾ ಇರಲಿಲ್ಲ. ಇದರಿಂದ ಹೊರಬರೋಕ್ಕೆ ನಾವು ಮೇಯ್ನಾಗಿ ಕೌನ್ಸಿಲಿಂಗ್ ಮಾಡಿದ್ವಿ. ಕೌನ್ಸಿಲಿಂಗಿಂದ ಆ ಹುಡುಗ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ಪ್ರಮಾಣದಲ್ಲಿ ಮತ್ತೆ ವಾಪಸ್ ಬಂದು ಅವನ ಸ್ಟಡೀಸ್ನ ಕಂಟಿನ್ಯೂ ಮಾಡೋಕ್ಕೆ ಹೆಲ್ಪ್ ಆಯಿತು. ಕೇಳುಗರೆ, ನಿಮಗೆಲ್ಲ ತಿಳಿದಿರುವಂತೆ ಇಂದಿನ ದೈನಂದಿನ ಚಟುವಟಿಕೆಗಳಿಗೆ, ವ್ಯಾಪಾರ ವಹಿವಾಟುಗಳಿಗೆ, ಸುದ್ದಿ ಸಮಾಚಾರಕ್ಕೆ, ಸಂವಹನ, ಶಿಕ್ಷಣ, ಉದ್ಯೋಗ ಮತ್ತು ಮನೋರಂಜನೆಗಳಿಗೆ ಬಹುಮುಖ ಪ್ರಾಮುಖ್ಯತೆ ಹೊಂದಿರುವ ಈ ಮೊಬೈಲ್ ಫೋನುಗಳು ಮತ್ತು ಕಂಪ್ಯೂಟರ್ಸ್ ಅತ್ಯಗತ್ಯ. ಬೆರಳು ತುದಿಯಲ್ಲೇ ಜಗತ್ತು ಎಂಬಂತೆ ನಾವು ಕುಳಿತಲ್ಲಿಯೇ ಜಗತ್ತಿನ ಆಗುಹೋಗುಗಳನ್ನು ತಿಳಿಯುವಂತಾಗಿದೆ. ಆದರೆ ಅತಿಯಾದರೆ ಅಮೃತವೂ ವಿಷವೆಂಬಂತೆ ಡಿಜಿಟಲ್ ಸ್ಕ್ರೀನ್ಗಳ ಹೆಚ್ಚಿನ ಬಳಕೆಯಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತಿದೆ. ನಾಣ್ಯಕ್ಕೆ ಎರಡು ಮುಖವಿದ್ದಂತೆ ಮನುಷ್ಯ ಎಷ್ಟೇ ಬುದ್ಧಿವಂತಿಕೆಯಿಂದ ಆವಿಷ್ಕಾರ ಮಾಡಿದರೂ ಅದರಲ್ಲಿ ಯಾವುದಾದರೂ ಒಂದು ಕೊರತೆ, ದುಷ್ಪರಿಣಾಮ ಇದ್ದೇ ಇರುತ್ತದೆ.
ಈ ದಿನ ನಾವು ಡಿಜಿಟಲ್ ಸ್ಕ್ರೀನ್ಗಳ ಹೆಚ್ಚಿನ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳು ಮತ್ತು ಅವುಗಳನ್ನು ತಡೆಗಟ್ಟುವ ಬಗ್ಗೆ ತಿಳಿದುಕೊಳ್ಳೋಣ. ಏಕೆ ಈ ಡಿಜಿಟಲ್ ಸ್ಕ್ರೀನ್ಗಳು ಹಾನಿಕಾರಕ ಎಂದು ಕಾರಣಗಳನ್ನು ಹುಡುಕಿದರೆ, ಅದರಿಂದ ಹೊರಸೂಸಿ ಬರುವ ನೀಲಿ ಬಣ್ಣ ಅಥವಾ ಬ್ಲೂ ಲೈಟ್, ಹತ್ತಿರದಿಂದ ಸ್ಕ್ರೀನ್ ನೋಡುವುದು, ಒಂದೇ ಜಾಗದಲ್ಲಿ ಬಹಳ ಕಾಲ ಕೂರುವುದು, ಸರಿಯಾದ ಪೋಸ್ಚರ್ ಅಥವಾ ಸರಿಯಾದ ಭಂಗಿಯಲ್ಲಿ ಕೂರದೇ ಇರುವುದು, ದಿಟ್ಟಿಸಿ ನೋಡುವಾಗ ರೆಪ್ಪೆ ಬಡಿತ ಕಡಿಮೆ ಮಾಡುವುದು, ಇದಕ್ಕೆ ನಾವು ಬ್ಲಿಂಕ್ ರೇಟ್ ಅಂತ ಕರಿತೀವಿ, ಬ್ಲಿಂಕ್ ರೇಟ್ ಕಡಿಮೆಯಾಗುವುದು ಮತ್ತು ಅತಿಯಾದ ಮೊಬೈಲ್ ಅಥವಾ ಕಂಪ್ಯೂಟರ್ ಬಳಕೆಯಿಂದ ಅದು ವ್ಯಸನಕಾರಿ ಅಥವಾ ಅಡಿಕ್ಟಿವ್ ನೇಚರ್ಗೆ ಪರಿವರ್ತನೆಗೊಂಡು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಈಗ ಕಣ್ಣಿನ ಮೇಲೆ ಆಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿಯೋಣ. ಮಕ್ಕಳಲ್ಲಿ ಸ್ಕ್ರೀನ್ ಟೈಮ್ ಹೆಚ್ಚಾದಾಗ ಹತ್ತಿರದ ದೃಷ್ಟಿ ಹೆಚ್ಚು ಉಪಯೋಗವಾಗುತ್ತದೆ ಮತ್ತು ದೂರದೃಷ್ಟಿ ಕಡಿಮೆ ಬಳಕೆಯಾಗುತ್ತದೆ. ಇದರಿಂದ ದೂರದೃಷ್ಟಿ ದೋಷ ಅಥವಾ ಮಯೋಪಿಯಾ ಉಂಟಾಗುತ್ತದೆ. ಏನಿದು ಸ್ಕ್ರೀನ್ ಟೈಮ್? ಸ್ಕ್ರೀನ್ ಟೈಮ್ ಎಂದರೆ ದಿನದ 24 ಗಂಟೆಗಳಲ್ಲಿ ಎಷ್ಟು ಸಮಯ ಮೊಬೈಲ್ ಸ್ಕ್ರೀನ್ ಇರಬಹುದು, ಕಂಪ್ಯೂಟರ್ ಸ್ಕ್ರೀನ್ ಇರಬಹುದು ಅಥವಾ ದೂರದರ್ಶನ ಅಥವಾ ಟೆಲಿವಿಷನ್ ಸ್ಕ್ರೀನ್ ಇರಬಹುದು. ಇದನ್ನು ಎಷ್ಟು ಕಾಲ ನಾವು ಬಳಸುತ್ತೀವೋ ಇದಕ್ಕೆ ಸ್ಕ್ರೀನ್ ಟೈಮ್ ಎಂದು ಕರೆಯುತ್ತಾರೆ. ಸ್ಕ್ರೀನ್ ಟೈಮ್ ಹೆಚ್ಚಾದಂತೆ ದೃಷ್ಟಿದೋಷ ಬರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಹಲವು ಸ್ಕೂಲ್ಸ್ಗಳಲ್ಲಿ ವಿಷನ್ ಸರ್ವೆ ನಡೆಸಿದಾಗ 20% ರಿಂದ 30% ಮಕ್ಕಳಲ್ಲಿ ದೃಷ್ಟಿದೋಷ ಇದ್ದಿದ್ದು ಕಂಡುಬಂದಿದೆ. ಅದರಲ್ಲಿ 10% ರಿಂದ 15% ಮಕ್ಕಳಲ್ಲಿ ತಮಗೆ ದೃಷ್ಟಿದೋಷ ಇರುವುದು ತಮಗೆ ತಿಳಿದಿರಲಿಲ್ಲ. ಕೆಲವೊಮ್ಮೆ ತಿಳಿದಿದ್ದರೂ ಕೂಡ ಅಂತಹ ಮಕ್ಕಳು ಪೋಷಕರೊಂದಿಗೆ ಹಂಚಿಕೊಂಡಿಲ್ಲ. ಏಕೆಂದರೆ ಅವರಿಗೆ ಹೆದರಿಕೆ, ಮೊಬೈಲಿಂದನೇ ನಾನು ಈ ಥರ ನಿನ್ನ ದೃಷ್ಟಿ ಕಮ್ಮಿ ಆಗ್ತಿದೆ ಎಂಬ ಆರೋಪವನ್ನು ಮಗು ಮೇಲೆ ಹಾಕ್ತಾರೆ ಅಂತ ಹಲವಾರು ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ನನಗೆ ದೂರದೃಷ್ಟಿ ಕಾಣುತ್ತಿಲ್ಲಪ್ಪ, ನನಗೆ ಕಡಿಮೆ ಕಾಣಿಸ್ತಿದೆ ಅಂತ ಹಂಚ್ಕೊಳ್ಳೋದು ಬಹಳ ಕಡಿಮೆ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಈಗಾಗಲೇ ದೃಷ್ಟಿದೋಷ ಹೊಂದಿರುವ ಮಕ್ಕಳಲ್ಲಿ ಸ್ಕ್ರೀನ್ ಟೈಮ್ ಹೆಚ್ಚಾದರೆ ದೃಷ್ಟಿದೋಷ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ನಮ್ಮಲ್ಲಿ ಬಹಳಷ್ಟು ಜನ ಮಕ್ಕಳು ಬರ್ತಾರೆ, ಮೇಡಮ್ ಇನ್ನೂ 6 ತಿಂಗಳ ಹಿಂದೆ ಅಷ್ಟೇ ನಾನು ಹೊಸ ಗ್ಲಾಸಸ್ ಕೊಡಿಸಿದ್ದೀನಿ, ಮತ್ತೆ ಅವಳಿಗೆ ದೂರದೃಷ್ಟಿ ಕಾಣ್ತಾ ಇಲ್ಲ ಅಂತಿದ್ದಾಳೆ ಮೇಡಮ್, ಏನಾದರೂ ಹಿಂಟ್ಸ್ ಹೇಳಿ ಮೇಡಮ್, ಯಾಕೆ ಈ ಥರ ಆಗ್ತಾ ಇದೆ ಅಂತ ಕೇಳಿದಾಗ ಒಂದು ಕಾಮನ್ ಅಂಶ ಏನು ಕಂಡು ಬರ್ತಾ ಇದೆ ಮಕ್ಕಳಲ್ಲಿ ಅಂದರೆ, ಅವರು ಹೆಚ್ಚಾಗಿ ಒಂದು ಕೋಣೆಯಲ್ಲೇ ಇರುವಂಥದ್ದು, ಅವರು ಹೆಚ್ಚಾಗಿ ಹೊರಗಡೆ ಓಡಾಡೋದಿಲ್ಲ ಮತ್ತು ಸ್ಕ್ರೀನ್ ಟೈಮನ್ನು ಹೆಚ್ಚು ಬಳಸ್ತಾ ಇರ್ತಾರೆ. ಅವ್ರದ್ದು ಸ್ಕೂಲ್ದು ಪ್ರೋಗ್ರಾಮ್ಸ್ ಎಲ್ಲ ಮೊಬೈಲಲ್ಲೇ ಬರೋದು ಕಾಮನ್ ಆಗಿಬಿಟ್ಟಿದೆ. ಆ ಮೊಬೈಲ್ ಟೈಮು ಓದೋದು ಅಲ್ಲದೆ ಬೇರೆ ಚಟುವಟಿಕೆಗಳಿಗೂ ಉಪಯೋಗಿಸೋದ್ರಿಂದ ದೃಷ್ಟಿದೋಷಗಳು ಹೆಚ್ಚಾಗುತ್ತಿದೆ ಇತ್ತೀಚಿನ ಕಾಲದಲ್ಲಿ. ಈ ಬ್ಲೂ ಲೈಟ್ ವೀಕ್ಷಣೆ ಕಂಟಿನ್ಯೂಸ್ ಇದ್ದಾಗ ಮಕ್ಕಳಲ್ಲಿ ತಲೆನೋವು ಕೂಡ ಇತ್ತೀಚೆಗೆ ಕಂಡುಬರುವುದು ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ಪರಿಹಾರ ಎಂದರೆ ಮಕ್ಕಳಲ್ಲಿ ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡೋದು. ವೀಕ್ಷಕರೇ, ಈಗ 1ರಿಂದ 3 ವರ್ಷದ ಮಕ್ಕಳಿಗೆ ಸ್ಕ್ರೀನ್ ಟೈಮನ್ನು ನಾವು ಸಂಪೂರ್ಣ ನಿಷೇಧಿಸಬೇಕು. ವಿಪರ್ಯಾಸ ಎಂದರೆ ಮಗು ಹಠ ಮಾಡಿದಾಗ ಊಟ ಮಾಡಿಸುವುದಕ್ಕೆ ತಮ್ಮ ಪೋಷಕರೇ ಮಗುವಿನ ಕೈಗೆ ಮೊಬೈಲನ್ನು ಕೊಡುವುದು. ಇದರಿಂದ ಪೋಷಕರೇ ಸಣ್ಣ ಮಕ್ಕಳಲ್ಲಿ ಬರುವ ದೃಷ್ಟಿದೋಷಕ್ಕೆ ನೇರ ಹೊಣೆಯಾಗಿ ಬಿಡುತ್ತಾರೆ. ದೊಡ್ಡ ಮಕ್ಕಳಲ್ಲಿ ಆನ್ಲೈನ್ ಶಿಕ್ಷಣ ಇತ್ತೀಚೆಗೆ ಸರ್ವಸಾಮಾನ್ಯವಾಗಿದೆ. ಈ ಆನ್ಲೈನ್ ಶಿಕ್ಷಣ ಕ್ರಮವಿದ್ದಲ್ಲಿ ಪ್ರತಿ 45 ನಿಮಿಷಕ್ಕೊಮ್ಮೆ ಬ್ರೇಕ್ ನೀಡಬೇಕು. 3 ಗಂಟೆಗಿಂತಲೂ ಹೆಚ್ಚು ಸಮಯ ಆನ್ಲೈನ್ ಕ್ಲಾಸ್ ಇದ್ದಲ್ಲಿ ಬ್ಲೂ ರೇ ಕಟ್ ಎಂಬ ಗ್ಲಾಸಸ್ ಬರುತ್ತೆ, ಇದನ್ನು ಉಪಯೋಗಿಸುವುದು ಉತ್ತಮ. ದಿನದಲ್ಲಿ 1 ಗಂಟೆಯಾದರೂ ಹೊರಗೆ ಹೋಗಿ ದೂರದೃಷ್ಟಿಯನ್ನು ಬಳಸಿ ಮಾಡುವಂತಹ ಕಾರ್ಯ, ಆಟವಿರಬಹುದು, ಯೋಗ ಇರಬಹುದು, ಸ್ಪೋರ್ಟ್ಸ್ ಇರಬಹುದು, ಒಂದು ಸಿಂಪಲ್ ವಾಕ್ ಇರಬಹುದು, ಇದರಲ್ಲಿ ತೊಡಗಿಸುವುದು ಉತ್ತಮ. 20-20-20 ರೂಲನ್ನು ಸ್ಕ್ರೀನ್ ನೋಡುವಾಗ ಬಳಸಿ. ಏನಿದು 20-20-20 ರೂಲ್? ಪ್ರತಿ 20 ನಿಮಿಷಕ್ಕೆ ಒಮ್ಮೆ 20 ಸೆಕೆಂಡುಗಳ ಕಾಲ 20 ಫೀಟ್ ದೂರದ ವಸ್ತುವನ್ನು ನೋಡಬೇಕು. ಇದರಿಂದ ನಮ್ಮ ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿ ಬ್ಯಾಲೆನ್ಸಲ್ಲಿದ್ದು ದೃಷ್ಟಿದೋಷ ಮುಂದುವರಿಯುವುದಾಗಲಿ ಅಥವಾ ಬರುವುದಾಗಲಿ ತಡೆಗಟ್ಟಬಹುದು. ಮತ್ತು ಪೋಷಕರು ವರ್ಷಕ್ಕೊಮ್ಮೆಯಾದರೂ ಮಕ್ಕಳ ಕಣ್ಣಿನ ತಪಾಸಣೆಯನ್ನು ಮಾಡಿಸಬೇಕು. ಈಗ ನಾವು ದೊಡ್ಡವರಲ್ಲಿ ಸ್ಕ್ರೀನ್ ಟೈಮ್ ಹೇಗೆ ಎಫೆಕ್ಟ್ ಮಾಡುತ್ತೆ ಎಂದು ನೋಡೋಣ. ಕಣ್ಣುಗಳು ಕೆಂಪಾಗುವುದು, ಕಣ್ಣಿನಲ್ಲಿ ನೀರು ಬರುವುದು, ಮಸುಕಾಗುವುದು, ಕಣ್ಣಿನಲ್ಲಿ ಏನೋ ಒತ್ತಿದ ಹಾಗೆ ಭಾಸವಾಗುವುದು, ಕಣ್ಣು ಆಯಾಸವಾಗುವುದು, ತಲೆನೋವು, ಕುತ್ತಿಗೆ ನೋವು, ಬೆನ್ನು ನೋವು, ಈ ಎಲ್ಲ ಲಕ್ಷಣಗಳನ್ನು ಒಳಗೊಂಡ ಸಮಸ್ಯೆಗೆ ನಾವು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಥವಾ ಡಿಜಿಟಲ್ I syndrome ಎಂದು ಕರೆಯುತ್ತೇವೆ. 4 ಗಂಟೆಗಳಿಗಿಂತ ಹೆಚ್ಚು ಸ್ಕ್ರೀನ್ ಟೈಮ್ ಬಳಸಿದ್ದಲ್ಲಿ ಈ ಸಿಂಡ್ರೋಮ್ ಸರ್ವೇ ಸಾಮಾನ್ಯವಾಗಿ ಕಾಣುತ್ತದೆ ಮತ್ತು ವರ್ಷ ಕಳೆದಂತೆ ಈ ಸಿಂಡ್ರೋಮ್ ಲಕ್ಷಣಗಳು ಇನ್ನೂ ಹೆಚ್ಚಾಗುತ್ತಾ ಹೋಗುತ್ತವೆ. ಕಂಪ್ಯೂಟರ್ ಸ್ಕ್ರೀನ್ಗಳಿಂದ ಹೊರಸೂಸುವ ಈ ನೀಲಿ ಬೆಳಕು, ಅದರ ಬ್ರೈಟ್ನೆಸ್, ಗ್ಲೇರ್, ಇದರಿಂದಾಗಿ ತಲೆನೋವು ಅಥವಾ ಮೈಗ್ರೇನ್ ಉಂಟಾಗಬಹುದು. ನಾವು ಕಂಪ್ಯೂಟರ್ ಬ್ರೈಟ್ನೆಸ್ ಅನ್ನು ರೂಮಿನ ಬ್ರೈಟ್ನೆಸ್ ಒಂದಿಗೆ ಹೊಂದುವ ಹಾಗೆ ಮ್ಯಾಚ್ ಮಾಡಬೇಕು ಮತ್ತು ಮ್ಯಾಟ್ ಫಿನಿಶ್ ಉಳ್ಳ ಕಂಪ್ಯೂಟರ್ ಸ್ಕ್ರೀನ್ಗಳನ್ನು ಬಳಸಬೇಕು. ಹತ್ತಿರದ ದೃಷ್ಟಿ ಬಹಳ ಹೊತ್ತು ಉಪಯೋಗಿಸುವುದರಿಂದ ಅಕಾಮಡೇಷನ್ ಸ್ಪ್ಯಾಸಮ್ ಅಥವಾ ಕಣ್ಣಿನ ಸಣ್ಣ ಸ್ನಾಯುಗಳ ಬಿಗಿತ ಉಂಟಾಗುತ್ತದೆ. ಇದರಿಂದ ಕೂಡ ಸಂಜೆಯಾಗುತ್ತಲೇ ತಲೆನೋವು ಕಾಣಿಸಿಕೊಳ್ಳುತ್ತದೆ. ಇದನ್ನು ನಾವು 20-20-20 ರೂಲ್ ಫಾಲೋ ಮಾಡುವುದರ ಮೂಲಕ ತಡೆಗಟ್ಟಬಹುದು. ಕಣ್ಣು ಕೆಂಪಾಗುವುದು, ನೀರು ಬರುವುದು, ಒತ್ತಿದಂತಾಗುವುದು, ಮಸುಕಾಗುವುದು, ಈ ಎಲ್ಲ ಲಕ್ಷಣಗಳು ಕಣ್ಣಿನ ತೇವಾಂಶ ಕಡಿಮೆಯಾದಾಗ ಬರುತ್ತದೆ. ಇದಕ್ಕೆ ನಾವು ಡ್ರೈ ಐಸ್ ಅಂತ ಕರಿತೀವಿ. ಇದು ಕಣ್ಣಿನ ರೆಪ್ಪೆ ಬಡಿತ ಕಡಿಮೆಯಾದಾಗ ಅಥವಾ ಬ್ಲಿಂಕ್ ರೇಟ್ ಕಡಿಮೆಯಾದಾಗ ಬರುತ್ತದೆ. ಮನುಷ್ಯ ಒಂದು ನಿಮಿಷಕ್ಕೆ ಸರಿಸುಮಾರು 15ರಿಂದ 20 ಸಲ ರೆಪ್ಪೆ ಬಡಿಯಬೇಕು. ರೆಪ್ಪೆಯ ಅಂಚಿನಲ್ಲಿ ಎಣ್ಣೆಯ ಅಂಶ ಉತ್ಪಾದಿಸುವ ಗ್ರಂಥಿಗಳಿರುತ್ತವೆ. ಇವು ಪ್ರತಿ ಸಾರಿ ರೆಪ್ಪೆ ಬಡಿದಾಗ ಒಂದು ಆಯಿಲ್ ಲೇಯರ್ ಅನ್ನು ಕಣ್ಣಿನ ಪರದೆಯ ಮೂಲಕ ಹರಡಿ ಕಣ್ಣಿನ ತೇವಾಂಶವನ್ನು ಕಾಪಾಡುತ್ತದೆ. ನಾವು ಕಂಪ್ಯೂಟರ್ ಸ್ಕ್ರೀನ್ ನೋಡುವಾಗ ಬ್ಲಿಂಕ್ ರೇಟ್ ಕಡಿಮೆಯಾಗುವುದರಿಂದ ತೇವಾಂಶ ಬತ್ತಿ ಹೋಗಿ ಡ್ರೈ ಐಸ್ ಲಕ್ಷಣಗಳು ಕಾಣುತ್ತವೆ. ನಾವು ಸ್ಕ್ರೀನ್ ನೋಡುವಾಗ ರೆಪ್ಪೆ ಬಡಿತದ ಮೇಲೆ ಕಾಳಜಿ ವಹಿಸಿದರೆ ಡ್ರೈ ಐಸ್ ಅನ್ನು ತಡೆಗಟ್ಟಬಹುದು.
ಈ ಡ್ರೈ ಐಸ್ ಲಕ್ಷಣ ಹೆಚ್ಚಾದಲ್ಲಿ ಚಿಕಿತ್ಸೆಯ ಮೂಲಕ ಇದನ್ನು ಗುಣಪಡಿಸಬಹುದು. ಕುತ್ತಿಗೆ ಹಾಗೂ ಬೆನ್ನು ನೋವು ಬರಲು ಮುಖ್ಯ ಕಾರಣವೆಂದರೆ ಕೂರುವ ಭಂಗಿ. ಸ್ಕ್ರೀನ್ ಡಿಸ್ಟೆನ್ಸ್ ಅನ್ನು ನಾವು 1-2-10 ರೂಲ್ಗೆ ಪಾಲಿಸಬೇಕು. ಅಂದರೆ ಮೊಬೈಲನ್ನು 1 ಫೀಟ್ ದೂರದಿಂದ ನೋಡಬೇಕು, ಕಂಪ್ಯೂಟರನ್ನು 2 ಫೀಟ್ ದೂರ ಹಾಗೂ ದೂರದರ್ಶನ ಅಥವಾ ಟೆಲಿವಿಷನ್ ಅನ್ನು 10 ಫೀಟ್ ದೂರದಿಂದ ವೀಕ್ಷಿಸಬೇಕು. ನಾವು ಕೂರುವ ಕುರ್ಚಿ ಹೈಟ್ ಅಡ್ಜಸ್ಟಬಲ್ ಇದ್ದು ಮತ್ತು ಬೆನ್ನಿಗೆ ಮತ್ತು ಮೊಣಕೈಗೆ ಸಪೋರ್ಟ್ ಇರಬೇಕು. ಇದಕ್ಕೆ ನಾವು 90-90-90 ರೂಲನ್ನು ಕೂರುವ ಭಂಗಿಗೆ ಅಳವಡಿಸಬೇಕು. ಪಾದ ಮತ್ತು ಕಾಲಿನ ನಡುವೆ 90 ಡಿಗ್ರಿ, ಕಾಲು ಮತ್ತು ತೊಡೆಯ ಮಧ್ಯ 90 ಡಿಗ್ರಿ ಮತ್ತು ಬೆನ್ನು ಹಾಗೂ ತೊಡೆಯ ಮಧ್ಯ 90 ಡಿಗ್ರಿ ಇರಬೇಕು. ಕಂಪ್ಯೂಟರ್ ಸ್ಕ್ರೀನ್ಗಳು ಕಣ್ಣಿನ ನೇರದಿಂದ ಸ್ವಲ್ಪ ಕೆಳಗಿರಬೇಕು ಮತ್ತು 2 ಗಂಟೆಗಳಿಗೆ ಒಮ್ಮೆಯಾದರೂ ಕುರ್ಚಿಯಿಂದ ಎದ್ದು ಸ್ವಲ್ಪ ಓಡಾಡುವುದು ಉತ್ತಮ. ಮಾನಸಿಕ ಆರೋಗ್ಯದ ಮೇಲೆ ಮಾತನಾಡುವುದಾದರೆ ಮೊದಲಿಗೆ ನಿದ್ರಾಹೀನತೆ. ನಾವು ಮಲಗುವ 1ರಿಂದ 2 ಗಂಟೆಗಳ ಮುನ್ನ ಮೊಬೈಲ್ ಅಥವಾ ಕಂಪ್ಯೂಟರ್ ಸ್ಕ್ರೀನ್ ಬಳಕೆ ಸ್ಥಗಿತಗೊಳಿಸುವುದು ಒಳ್ಳೆಯದು. ಏಕೆಂದರೆ ನಮ್ಮ ದೇಹದಲ್ಲಿ ನಿದ್ರೆಗೆ ಬೇಕಾಗುವ ಒಂದು ಹಾರ್ಮೋನ್ ಮೆಲಟೋನಿನ್ ರಾತ್ರಿ ಎತ್ತು ಇದು ಉತ್ಪಾದನೆಗೊಳಗಾಗುತ್ತದೆ. ಆದರೆ ಬ್ಲೂ ಲೈಟ್ನಿಂದ ನಮ್ಮ ಮೆದುಳು ಇದನ್ನು ಬೆಳಗಿನ ಸಮಯ ಎಂದು ತಪ್ಪು ಭಾವಿಸಿ ಮೆಲಟೋನಿನ್ ಉತ್ಪತ್ತಿಯನ್ನು ತಡವಾಗಿ ಮತ್ತು ಕಡಿಮೆಯಾಗಿ ಮಾಡುವುದರಿಂದ ನಿದ್ರಾಹೀನತೆ ಉಂಟಾಗುತ್ತದೆ. ಮಕ್ಕಳಲ್ಲಿ ಮತ್ತು ಯುವಕರಲ್ಲಿ ಮೊಬೈಲ್ ಒಂದು ಶಾಪವಾಗಿ ಪರಿಣಮಿಸಿದೆ. ಏಕೆಂದರೆ ಅವರಲ್ಲಿ ಏಕಾಗ್ರತೆ, ಗ್ರಹಿಸುವ ಶಕ್ತಿ, ಯೋಚನಾ ಶಕ್ತಿ, ನೆನಪಿನ ಶಕ್ತಿ ಎಲ್ಲವೂ ಕುಂಠಿತಗೊಂಡು ಬಹಳಷ್ಟು ಮಕ್ಕಳು ಮತ್ತು ಯುವಕರು ಮೊಬೈಲ್ ವ್ಯಸನಕ್ಕೆ ಒಳಗಾಗಿದ್ದಾರೆ. ಗೇಮಿಂಗ್, ಶಾರ್ಟ್ಸ್ ಮುಂತಾದವುಗಳಲ್ಲಿ ನಿರಂತರ ತೊಡಗಿ ಸಮಾಜದಿಂದ ಮತ್ತು ಸಂಬಂಧಗಳಿಂದ ದೂರವಿರಲು ಇಚ್ಛಿಸುತ್ತಿದ್ದಾರೆ. ಮೊಬೈಲನ್ನು ಬಲವಂತವಾಗಿ ದೂರವಿಟ್ಟಾಗ ಆಕ್ರೋಶ ಹಾಗೂ ಖಿನ್ನತೆಗೆ ಒಳಗಾಗಿ ತಮ್ಮ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುವ ಉದಾಹರಣೆ ನಾನು ಆಗಲೇ ಹೇಳಿದಾಗೆ ಬಹಳಷ್ಟು ಇದೆ. ನಿಮಗೆಲ್ಲ ತಿಳಿದಿರೋ ಹಂಗೆ ಈ ಕೊರೋನಾ ಬಂದ ನಂತರ ಆ್ಯಕ್ಚುಲಿ ಈ ಮಯೋಪಿಯಾ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಅರೌಂಡ್ 10% ಇದ್ದಿದ್ದ ಒಂದು ಇನ್ಸಿಡೆನ್ಸು ಈಗ 40% ಆಗಿದೆ. ಅದಷ್ಟೇ ಅಲ್ಲ, ಮಕ್ಕಳಲ್ಲಿ ಮತ್ತು ವಯಸ್ಕರಲ್ಲಿ, ಉದ್ಯೋಗ ಮಾಡೋರಲ್ಲಿ ಕೂಡ ಈ ತಲೆನೋವು ಅನ್ನೋದು ಹೆಚ್ಚಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಸ್ಕ್ರೀನ್ನ ನಾವು ಜಾಸ್ತಿ ಉಪಯೋಗಿಸ್ತಾ ಇದ್ದೀವಿ. ಮಕ್ಕಳಲ್ಲಿ ಏನಾಗಿದೆ, ಎಲ್ಲ ಆನ್ಲೈನ್ ಶಿಕ್ಷಣ ಬಂದ ನಂತರ ಈ ಬ್ಲೂ ಲೈಟ್ ಒಂದು ಮತ್ತು ಹತ್ತಿರದಿಂದ ನಾವೇನು ವೀಕ್ಷಿಸ್ತೀವಿ ಇದರದ್ದು ಒಂದು ಸಂಬಂಧ ಮಯೋಪಿಯಾದಲ್ಲಿ ಇರುತ್ತೆ. ಇದು ಅಲ್ಲದೆ ನಾವು ನೈಟಲ್ಲಿ ಕೂಡ ಮೊಬೈಲ್ನ ನೋಡೋದ್ರಿಂದ ಏನಾಗುತ್ತೆ, ಈ ಬ್ಲೂ ಲೈಟ್ ಅನ್ನೋದು ನಮ್ಮ ರೆಟಿನಾ ಮೇಲೆ ಕೂಡ ಪ್ರಭಾವ ಬೀರೋದ್ರಿಂದ ಈ ಮಯೋಪಿಯಾ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಇದಲ್ಲದೆ ಈ ಬ್ಲೂ ಲೈಟ್ ತಲೆನೋವಿಗೂ ಕೂಡ ಕಾರಣ. ಯಾಕಂದರೆ ನಾವು ಮೈಗ್ರೇನ್ ಇಂಡ್ಯೂಸಿಂಗ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಈ ಬ್ಲೂ ಲೈಟಿಂದ ಈ ಮೈಗ್ರೇನ್ ಇಂಡ್ಯೂಸಿಂಗ್ ಫ್ಯಾಕ್ಟರ್ ಹೆಚ್ಚಾಗಿ ತಲೆನೋವು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಮಯೋಪಿಯಾನ ಕಂಟ್ರೋಲ್ ಮಾಡೋದಕ್ಕೆ ನಾವು ಮೇಯ್ನಾಗಿ DIGITAL SCREEN ಬಳಕೆನ ಸ್ವಲ್ಪ ಕಡಿಮೆ ಮಾಡಬೇಕು. ಆದಷ್ಟು ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಕುಗಳು ಮತ್ತು ನೋಟ್ಬುಕ್ಗಳಲ್ಲಿ ಏನು ಓದ್ತಾ ಇದ್ರು ಮೊದಲು ಅದನ್ನೇ ಮತ್ತೆ ರೂಢಿ ಮಾಡಿಸ್ಕೊಳ್ಳೋದು ಉತ್ತಮ. ಮತ್ತು ಏನೇ ಒಂದು ಅವ್ರಿಗೆ ಡೌಟ್ಸ್ ಇದ್ರೂ ಗೂಗಲ್ ಅಥವಾ ನಿಮ್ಮದು ChatGPT ಇರ್ಬೋದು, ಇದರೆಲ್ಲ ಸಹಾಯದ ಮೂಲಕ ಹೆಚ್ಚು ಉಪಯೋಗಿಸೋದ್ರಿಂದ ಮಕ್ಕಳು ಇತ್ತೀಚೆಗೆ ಮಯೋಪಿಯಾ ಅನ್ನೋದು ಈಗ ಇನ್ಕ್ರೀಸ್ ಆಗ್ತಾ ಇದೆ. ಹಾಗೆಯೇ ಈ ರೆಟಿನಾ ಮೇಲೆ ಯಾವ ರೀತಿ ಈ ಮೊಬೈಲ್ ಫೋನ್ಗಳ ಸ್ಕ್ರೀನ್ ಇರ್ಬೋದು, ಟೆಲಿವಿಷನ್ ಸ್ಕ್ರೀನ್ ಇರ್ಬೋದು ಇಂಪ್ಯಾಕ್ಟ್ ಮಾಡುತ್ತೆ ಅಂತ ನೋಡೋದಾದರೆ, ಕೆಲವೊಮ್ಮೆ ನಾವು ಕಂಟಿನ್ಯೂಸ್ ಈ ಸ್ಕ್ರೀನ್ಗಳನ್ನು ನೋಡೋದ್ರಿಂದ ಅದರಿಂದ ಉತ್ಪತ್ತಿಯಾಗುವ ಈ ಬ್ಲೂ ಲೈಟ್ ರೆಟಿನಾದ ಮ್ಯಾಕ್ಯುಲಾ ಎಂಬ ಒಂದು ಕೇಂದ್ರ ಬಿಂದು ಇದೆ, ಅದರ ಮೇಲೆ ಹೆಚ್ಚು ಬಿದ್ದಲ್ಲಿ ಅದನ್ನ ಇಂಪ್ಯಾಕ್ಟ್ ಆಗಿ ಏಜ್ ರಿಲೇಟೆಡ್ ಮ್ಯಾಕ್ಯುಲಾ ಡಿಜೆನರೇಷನ್ ಅಂತ ಹೇಳ್ತೀವಿ. ಇದು ರೆಟಿನಾದ ಒಂದು ವೀಕ್ನೆಸ್. ಏಜ್ ಹೆಚ್ಚಾಗ್ತಾ ಹೆಚ್ಚಾಗ್ತಾ ನಮ್ಮ ಕಣ್ಣಿನ ರೆಟಿನಾ ವೀಕ್ ಆಗುತ್ತೆ. ಅದು ಈ ಬ್ಲೂ ಲೈಟ್ ಹೆಚ್ಚು ನೋಡೋದ್ರಿಂದ ಇನ್ನೂ ಹೆಚ್ಚು ವೀಕ್ ಆಗೋ ಚಾನ್ಸಸ್ ಇದೆ. ಇದನ್ನು ಪ್ರಿವೆಂಟ್ ಮಾಡಬೇಕು ಅಂದ್ರೆ ನಾವು ಮಧ್ಯದಲ್ಲಿ ಒಂಚೂರು ಗ್ಯಾಪ್ ತಗೋಬೇಕಾಗುತ್ತೆ. ಇದರಿಂದ ನಮ್ಮ ಮ್ಯಾಕ್ಯುಲಾ ಮತ್ತೆ ರೀಜನರೇಷನ್ ಆಗಕ್ಕೊಂದು ಟೈಮ್ ಕೊಟ್ಟಂಗಾಗುತ್ತೆ. ಈ ಬ್ಲೂ ಲೈಟ್ ಕಂಟಿನ್ಯೂಸ್ ಎಕ್ಸ್ಪೋಜರ್ ಆಗೋದ್ರಿಂದ ಈ ರೆಟಿನಾ ತೊಂದರೆಗೆ ಒಳಗಾಗುತ್ತೆ. ಕೊನೆಯದಾಗಿ ನಾನು ಆಕಾಶವಾಣಿ ಮೂಲಕ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ವಿನಂತಿಸುವುದೇನೆಂದರೆ, ಆದಷ್ಟು ಮೊಬೈಲ್ನಲ್ಲಿ ಕ್ಲಾಸ್ ವರ್ಕ್ ಅಥವಾ ಹೋಮ್ವರ್ಕ್ ಕೊಡುವುದನ್ನು ನಿಷೇಧಿಸಿ. ಅದರ ಬದಲು ಒಂದು ಪ್ರಿಂಟೌಟ್ ನೀಡಿ ಮತ್ತು ಮಕ್ಕಳು ಅದನ್ನು ಮನೆಯಲ್ಲಿ ಅಭ್ಯಾಸ ಮಾಡುವಂತೆ ಮಾಡಿ. ಮನೆಯಲ್ಲಿ ಸ್ಕ್ರೀನ್ ಫ್ರೀ ಝೋನ್ ಅನ್ನು ಪರಿಚಯಿಸೋಣ. ಅಂದರೆ ಮನೆಯಲ್ಲಿ ಊಟದ ಕೋಣೆ ಇರಬಹುದು, ಮಲಗುವ ಕೋಣೆ ಮತ್ತು ಕಾಮನ್ ಹಾಲ್ಗಳಲ್ಲಿ ಮೊಬೈಲ್ ಮತ್ತು ಕಂಪ್ಯೂಟರ್ ಬಳಕೆಯನ್ನು ನಿಷೇಧಿಸಿ. ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಲಿಮಿಟ್ಸ್ ಅನ್ನು ಸೆಟ್ ಮಾಡಿ ಮತ್ತು ಪೇರೆಂಟಲ್ ಕಂಟ್ರೋಲ್ ಮೋಡಿನಲ್ಲಿ ಮಾತ್ರ ಮೊಬೈಲನ್ನು ಉಪಯೋಗಿಸಲು ಬಿಡಿ. ಮನೋರಂಜನೆಗಾಗಿ ಮನೆ ಮಂದಿಯೆಲ್ಲ ಟೆಲಿವಿಷನ್ ಬಳಸುವುದು ಉತ್ತಮ. Less of screen time, more of green time ಎಂದು ಮಕ್ಕಳಿಗೆ ನೀವು ಪಾಲನೆ ಮಾಡಬೇಕು. ಅಂದರೆ ಮಕ್ಕಳಿಗೆ ಹೊರಗಡೆ ಆಟ, ಓಟ, ಇತರೆ ಚಟುವಟಿಕೆಗಳಲ್ಲಿ ಕನಿಷ್ಠ 1 ಗಂಟೆಯಾದರೂ ಕಳೆಯಬೇಕು ಎಂದು ಕಂಪಲ್ಸರಿ ಮಾಡಿ. ನೀವು ಪೋಷಕರಾಗಿ ಮನೆಗೆ ಬಂದ ನಂತರ ಅಗತ್ಯವಿದ್ದಲ್ಲಿ ಮಾತ್ರ DIGITAL SCREEN ಬಳಸಿ. ಹೆಚ್ಚಾಗಿ ಫ್ಯಾಮಿಲಿ ಟೈಮ್ ನೀಡೋಣ. ಹೆಲ್ತಿ ಡಿಜಿಟಲ್ ಕಲ್ಚರನ್ನು ನಾವೆಲ್ಲ ರೂಢಿ ಮಾಡಿಕೊಳ್ಳೋಣ. ಧನ್ಯವಾದಗಳು.
DIGITAL SCREEN ಹೆಚ್ಚಿನ ಬಳಕೆಯಿಂದ ಆಗುವ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳ ಕುರಿತು ಆದರ್ಶ್ ಸೂಪರ್ ಸ್ಪೆಷಾಲಿಟಿಯ ಕಣ್ಣಿನ ಆಸ್ಪತ್ರೆಯ ನೇತ್ರತಜ್ಞರಾದ ಡಾ ದೀಪಾ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.